ನಮಸ್ಕಾರ, BG education GK ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಈ ವಿಡಿಯೋವು ಎಲ್ಲ ಸ್ಪರ್ಧಾ ಮಿತ್ರರಿಗೂ ಅನುಕೂಲಕರವಾದಂಥ ವಿಡಿಯೋವಾಗಿದೆ. ಈ ವಿಡಿಯೋದಲ್ಲಿ 6ರಿಂದ 12ನೇ ತರಗತಿಯವರೆಗೆ ಸಮಾಜ ವಿಜ್ಞಾನ, ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡುತ್ತೇವೆ. ಈ ನಮ್ಮ video SDA, FDA, KAS, PSI, TET, CET ಬರ್ತಕ್ಕಂಥ ಎಲ್ಲ ಅಭ್ಯರ್ಥಿಗಳಿಗೆ ಅನುಕೂಲಕರವಾಗಿದೆ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಂಟನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ. ಇದರಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದ ಪಾಠಗಳನ್ನು ಈಗ ನೋಡೋಣ. ಮೊದಲನೇದಾಗಿ ಅಧ್ಯಾಯ 16, ಮೌರ್ಯರು ಮತ್ತು ಕುಶಾಣರು. ಈಗ ಮೌರ್ಯ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಭಾರತ ಕಂಡ ಮೊತ್ತ ಮೊದಲ ಸಾಮ್ರಾಜ್ಯ ಮೌರ್ಯರದು. ಇವರು ಮಗಧದಿಂದ ರಾಜ್ಯವನ್ನಾಳಿದರು. ಚಂದ್ರಗುಪ್ತ ಮೌರ್ಯ, ಬಿಂದುಸಾರ ಹಾಗೂ ಅಶೋಕ ಈ ಮನೆತನದ ರಾಜರುಗಳಲ್ಲಿ ಪ್ರಮುಖರು. ಈ ರಾಜಮನೆತನವು ಚಂದ್ರಗುಪ್ತ ಮೌರ್ಯನಿಂದ ಸ್ಥಾಪನೆಯಾಯಿತು. ಇವನ ಪ್ರಖ್ಯಾತಿಯನ್ನು ಗ್ರೀಕರ ರಾಯಭಾರಿಯಾಗಿದ್ದ ಮೇಗಸ್ತನಿಸನು ಇಂಡಿಕಾದಲ್ಲಿ ದಾಖಲಿಸಿ ಅಮರಗೊಳಿಸಿದನು. ಬೇರೆ ಗ್ರೀಕ್ ಬರಹಗಾರರ ಕೃತಿಗಳಲ್ಲಿ ಇದರ ವಿವರಣೆಯ ತುಣುಕುಗಳನ್ನು ಮಾತ್ರ ಉಲ್ಲೇಖವಾಗಿದೆ. ಚಂದ್ರಗುಪ್ತ ಮೌರ್ಯನ ಮಂತ್ರಿಯಾಗಿದ್ದವನು ವಿಷ್ಣುಗುಪ್ತ. ಇವನು ಕೌಟಿಲ್ಯನೆಂದು, ಚಾಣಕ್ಯನೆಂದು ಪ್ರಖ್ಯಾತನಾದವನು. ಚಾಣಕ್ಯನ ವಿಚಾರಗಳು ಅರ್ಥಶಾಸ್ತ್ರ ಎಂಬ ಕೃತಿಯಲ್ಲಿ ವಿವರಿಸಲ್ಪಟ್ಟಿವೆ. ಅಂದರೆ ಚಾಣಕ್ಯನ ಬರೆದಂಥ ಗ್ರಂಥ ಯಾವುದೆಂದರೆ ಅರ್ಥಶಾಸ್ತ್ರವಾಗಿದೆ. ಈಗ ಸಾಮ್ರಾಟ ಅಶೋಕ ಮಹಾರಾಜರ ಬಗ್ಗೆ ನೋಡೋಣ. ಇವರು ಬಿಂದುಸಾರನ ಮಗನಾಗಿರುತ್ತಾರೆ. ಅಶೋಕನು ಈ ಮನೆತನದ ಸುಪರಿಚಿತ ದೊರೆಯೆಂದೇ ನಾವು ಹೇಳುತ್ತೀವಿ. ಈತನ ಕಾಲದಲ್ಲಿ ಐದು ಪ್ರಮುಖ ನಗರ ಕೇಂದ್ರಗಳನ್ನು ನಾವು ಗುರುತಿಸಬಹುದು. ಅವೆಂದರೆ ಮೌರ್ಯರ ರಾಜಧಾನಿಯಾದ ಒಂದು ಪಾಟಲಿಪುತ್ರ, ಇತರ ಪ್ರಮುಖ ನಗರಗಳೆಂದರೆ ತಕ್ಷಶಿಲೆ, ಉಜ್ಜಯಿನಿ, ಕಳಿಂಗ ಹಾಗೂ ಸುವರ್ಣಗಿರಿ. ಇವು ಬಹುಮುಖ್ಯ ಸಂಪರ್ಕ ಮಾರ್ಗಗಳು ಆಗಿದ್ದವು ಆಗಿನ ಕಾಲದಲ್ಲಿ. ತಕ್ಷಶಿಲೆಯು ವಾಯು ಭಾರತದ ದ್ವಾರವಾಗಿತ್ತು. ಉಜ್ಜಯಿನಿಯು ಉತ್ತರದಿಂದ ದಕ್ಷಿಣದ ವ್ಯಾಪಾರ ಮಾರ್ಗವಾಗಿತ್ತು. ಅದೇ ರೀತಿಯಾಗಿ ಕಳಿಂಗವು ಗಂಗಾ ನದಿ ಮಾರ್ಗವಾಗಿ ಸಮುದ್ರಕ್ಕಿದ್ದ ಮಹಾದ್ವಾರ.
ಸುವರ್ಣಗಿರಿಯು ದಕ್ಕನ್ ಹೃದಯದ ಭಾಗವಾದ ಇಂದಿನ ಕರ್ನಾಟಕದಲ್ಲಿದೆ. ಈ ಪ್ರದೇಶಗಳೆಲ್ಲ ವ್ಯಾಪಾರಿ ಮಾರ್ಗಗಳಾಗಿದ್ದು ಪರಸ್ಪರ ಸಂಪರ್ಕದಲ್ಲಿದ್ದವು. ಈಗ ನಾವು ಕೌಟಿಲ್ಯನು ರಚಿಸಿದ ಅರ್ಥಶಾಸ್ತ್ರದ ಕೃತಿಯ ಬಗ್ಗೆ ಮಾಹಿತಿಯನ್ನು ಪಡೆಯೋಣ. ಕ್ರಿಸ್ತಶಕ 1902ರಲ್ಲಿ ಮೈಸೂರಿನ ಓರಿಯೆಂಟಲ್ ಗ್ರಂಥಾಲಯದಲ್ಲಿ ಆರ್. ಶ್ಯಾಮಶಾಸ್ತ್ರಿಯವರು ಕೌಟಿಲ್ಯನು ರಚಿಸಿದ ಅರ್ಥಶಾಸ್ತ್ರದ ಹಸ್ತಪ್ರತಿಗಳನ್ನು ಪತ್ತೆ ಮಾಡಿದರು. ಇದು ಪಾಶ್ಚಾತ್ಯ ಜಗತ್ತು ಕಂಡ ಅರ್ಥಶಾಸ್ತ್ರಕ್ಕಿಂತ ಭಿನ್ನವಾಗಿದೆ. ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಏನೆಲ್ಲ ಕಾಣ್ತೀವಿ ಅಂದ್ರೆ ರಾಜ್ಯದ ಆಡಳಿತ ಕ್ರಮಗಳು, ಅರಸ ಹೇಗೆ ಇರಬೇಕು, ಪ್ರಧಾನಿ ಹೇಗೆ ಇರಬೇಕು ಮತ್ತಿತರ ಜವಾಬ್ದಾರಿಗಳನ್ನು ಕೂಡ ಇಲ್ಲಿ ಕಾಣುತ್ತೀವಿ. ವಿದೇಶಾಂಗದ ನೀತಿಯನ್ನು ಹಾಗೂ ಹಣಕಾಸಿನ ನಿರ್ವಹಣೆಯನ್ನು ಕೂಡ ಇಲ್ಲಿ ಚರ್ಚಿಸಲಾಗಿದೆ. ಅಷ್ಟೇ ಅಲ್ಲ, ಗೂಢಚಾರ ಇಲಾಖೆ, ಸೈನ್ಯ ವ್ಯವಸ್ಥೆ ಬಗ್ಗೆ ವಿಶೇಷ ಒತ್ತನ್ನು ಈ ಅರ್ಥಶಾಸ್ತ್ರದಲ್ಲಿ ನೀಡಲಾಗಿದೆ. ಕೌಟಿಲ್ಯನ ಅರ್ಥಶಾಸ್ತ್ರವು ಸಾವಿರಾರು ವರ್ಷಗಳ ನಂತರವೂ ತನ್ನ ವೈಶಿಷ್ಟ್ಯತೆಯಿಂದಾಗಿ ಜಗತ್ತಿನಾದ್ಯಂತ ವಿದ್ವಾಂಸರನ್ನು ಆಕರ್ಷಿಸುತ್ತಿದೆ. ಅಂತಹ ಶಕ್ತಿ ಈ ಅರ್ಥಶಾಸ್ತ್ರ ಕೃತಿಗೆ ಇದೆ. ಈಗ ಸಾಮ್ರಾಟ ಅಶೋಕ ಮಹಾರಾಜರ ಆಡಳಿತದಲ್ಲಿ ಯಾವ ಯಾವ ಪ್ರದೇಶಗಳು ಒಳಗೊಂಡಿದೆ ಅಂತ ಈ ಭಾರತ ನಕ್ಷೆದ ಮೂಲಕ ನಾವು ತಿಳಿದುಕೊಳ್ಳೋಣ. ಇಲ್ಲಿ ಅಶೋಕನ ಸಾಮ್ರಾಜ್ಯವು ಉತ್ತರದಲ್ಲಿ ಕಾಬೂಲು, ತಕ್ಷಶಿಲೆ ಹಾಗೂ ಪಶ್ಚಿಮದಲ್ಲಿ ಸೌರಾಷ್ಟ್ರ, ದಕ್ಷಿಣದಲ್ಲಿ ಮಸ್ಕಿ, ಸುವರ್ಣಗಿರಿ ಹಾಗೂ ಪೂರ್ವದಲ್ಲಿ ಕಳಿಂಗದವರೆಗೆ ಸಾಮ್ರಾಜ್ಯವು ವಿಸ್ತರಣೆಗೊಂಡಿತ್ತು. ಈ ಉತ್ತರ ಭಾರತದಲ್ಲಿ ಪಂಜಾಬ, ಇಂದ್ರಪ್ರಸ್ಥ, ಮಥುರಾ, ಇನ್ನು ಪ್ರಯಾಗ, ಉಜ್ಜಯಿನಿ, ಸಾಂಚಿ, ವಾರಣಾಸಿ, ಸಾರನಾಥ, ಕಪಿಲವಸ್ತು, ಪಾಟಲಿಪುತ್ರ, ಮಗಧ, ಗಯಾ, ರಾಜಗೃಹ ಇಲ್ಲೆಲ್ಲ ಈ ಅಶೋಕನ ಸಾಮ್ರಾಜ್ಯವು ವಿಸ್ತರಣೆಗೊಂಡಿತ್ತು. ಅಷ್ಟೇ ಅಲ್ಲ, ಈ ಅಶೋಕ ಮಹಾರಾಜರು ಒಂದು ಯುದ್ಧ ಮಾಡ್ತಾರೆ. ಅದು ತಾವು ಪಟ್ಟಾಭಿಷೇಕವಾಗಿ ಬಂದ 8 ವರ್ಷಗಳ ನಂತರ ಈ ಯುದ್ಧಕ್ಕೆ ಅಣಿಯಾಗುತ್ತಾರೆ. ಕ್ರಿಸ್ತಪೂರ್ವ 269ರಲ್ಲಿ ಇವರು ಪಟ್ಟಾಭಿಷೇಕಕ್ಕೆ ಬರುತ್ತಾರೆ. ನಂತರ 8 ವರ್ಷಗಳ ತರುವಾಯ ಒಂದು ಪ್ರಸಿದ್ಧವಾದ ಯುದ್ಧವನ್ನು ಇವರು ಮಾಡುತ್ತಾರೆ. ಅದು ಕ್ರಿಸ್ತಪೂರ್ವ 261ರಲ್ಲಿ ಈ ಅಶೋಕ ಮಹಾರಾಜರಿಗೂ ಮತ್ತು ಕಳಿಂಗದ ಅರಸ ಖಾರವೇಲನಿಗೂ ಮಧ್ಯೆ ಒಂದು ಪ್ರಸಿದ್ಧವಾದ ಕಾಳಗ ನಡೀತದೆ. ಅದೇ ಕಾಳಗವೇ ಕಳಿಂಗ ಯುದ್ಧ ಅಂತ ಕರಿತೀವಿ. ಈ ಯುದ್ಧವು ಒಡಿಶಾದ ದಯಾ ನದಿಯ ದಂಡೆಯ ಮೇಲಿನ ಧೌಳಿ ಬೆಟ್ಟದ ಮೇಲೆ ನಡೆಯುತ್ತದೆ. ಆಗ ಈ ಯುದ್ಧದಲ್ಲಿ ಅಶೋಕ ಮಹಾರಾಜರು ಜಯವನ್ನು ಗಳಿಸುತ್ತಾರೆ. ಆದರೆ ಇಲ್ಲಿ ಒಂದು ವಿಶೇಷವಾದ ವಿಚಾರವನ್ನು ತಿಳ್ಕೊಬೇಕು ನಾವು. ಏನಂದ್ರೆ, ಈ ಕಳಿಂಗ ಯುದ್ಧದಲ್ಲಿ ಸುಮಾರು 1,50,000 ಸೈನಿಕರು ಸೆರೆಯಾಗುತ್ತಾರೆ. ಸುಮಾರು 1 ಲಕ್ಷದಷ್ಟು ಜನರು ಯುದ್ಧದಲ್ಲಿ ಮೃತರಾದರು. ಈ ಯುದ್ಧವನ್ನು ನೋಡಿದಂಥ ಅಶೋಕ ಮಹಾರಾಜರ ಮನವು ಭಾಳಷ್ಟು ನೊಂದುಕೊಂಡಿತ್ತು. ಆಗ ಇವರು ಈ ಯುದ್ಧವೇ ಬೇಡ ಅಂತಕ್ಕಂಥ ತೀರ್ಮಾನವನ್ನು ಮಾಡುತ್ತಾರೆ. ಆದ್ದರಿಂದ ಈ ಅಶೋಕ ಮಹಾರಾಜರು ಒಂದು ಮಾತು ಹೇಳ್ತಾರೆ. ಏನಂದ್ರೆ, ಸಾವು ನೋವುಗಳಿಂದ ಈ ಅಶೋಕ ಮಹಾರಾಜರ ಮನವು ನೊಂದುಕೊಂಡಾಗ ಯಾವ ರೀತಿಯಿಂದ ಅವರ ಮನಸ್ಸಿನಲ್ಲಿ ಭಾವನೆ ಹುಟ್ಟಿಕೊಳ್ಳುತ್ತೆ ಅಂದರೆ, ನಾನು ಎಷ್ಟೋ ಜನ ಮುಗ್ಧ ಜೀವಿಗಳನ್ನು ಯುದ್ಧದಲ್ಲಿ ನಾನೇ ಭಾಗಿ ಮಾಡಿದೆನು. ಅವರು ನಿಷ್ಠೆಯಿಂದ ಸನ್ಮಾರ್ಗದಲ್ಲಿ ನಡೆಯುವಾಗ ನಾನು ಯುದ್ಧವನ್ನು ಮಾಡಿ ಆ ಯುದ್ಧದಿಂದ ಅವರಿಗೆ ಗಾಯಗೊಳಿಸಿದೆನು ಅಥವಾ ಅವರನ್ನು ನಾನು ಸತ್ತೆ ಹೊಡೆದೆನು ಅಂತಕ್ಕಂಥ ಮಾತನ್ನು ಕೂಡ ಹೇಳುತ್ತಾನೆ. ಅಷ್ಟೇ ಅಲ್ಲ, ತಮ್ಮನ್ನು ಪ್ರೀತಿಸುವವರಿಂದ ಎಷ್ಟೋ ಜನರು ಈ ಯುದ್ಧದಲ್ಲಿ ಕಳೆದುಕೊಂಡಿದ್ದಾರೆ. ಗಂಡ, ಹೆಂಡತಿ, ಮಕ್ಕಳು, ಕೈ ಕಾಲು, ಎಷ್ಟೋ ಸಾವು ನೋವುಗಳು ಈ ಯುದ್ಧದಿಂದ ಆಗಿವೆ ಎಂದು ಅಶೋಕನು ಹೇಳುತ್ತಾನೆ. ಆಗ ಆತನು ಮನವನ್ನು ಪರಿವರ್ತನೆ ಮಾಡಿಕೊಂಡು ಇನ್ನು ಮುಂದೆ ನಾನು ಯುದ್ಧವನ್ನೇ ಮಾಡಲ್ಲ ಅಂತಕ್ಕಂಥ ವಿಚಾರವನ್ನು ಎಲ್ಲ ಜನತೆಗೆ ತಿಳಿಸಿ ತಾನು ಕೂಡ ಈ ಯುದ್ಧದಿಂದ ಮುಕ್ತನಾಗುತ್ತಾನೆ. ಇಂತಹ ಮಹಾನ್ ವ್ಯಕ್ತಿಯಾದ ಅಶೋಕ ಮಹಾರಾಜರ ವೈಯಕ್ತಿಕ ಜೀವನ ಕುರಿತು ನೋಡೋಣ. ಇವರ ತಂದೆ ಬಿಂದುಸಾರ, ತಾಯಿ ಸುಭದ್ರಾಂಗಿ. ಈ ಅಶೋಕ ಮಹಾರಾಜನು 5 ಜನ ಪತ್ನಿಯರು ಕೂಡ ಹೊಂದಿದ್ದರು. ಅದರ ಮೊದಲನೇದಾಗಿ ವಿದಿಶಾ ಮಹಾದೇವಿ, ಇವಳನ್ನು ಪ್ರೀತಿಸಿ ವಿವಾಹವಾಗಿದ್ದನು. ಇವರಿಬ್ಬರಿಗೆ ಜನಿಸಿದ ಮಕ್ಕಳೇ ಮಹೇಂದ್ರ ಮತ್ತು ಸಂಘಮಿತ್ರೆ. ಈ ಅಶೋಕ ಮಹಾರಾಜರು ತನ್ನ 99 ಜನ ಸಹೋದರರನ್ನು ಕೊಲೆ ಮಾಡಿ ಅಧಿಕಾರಕ್ಕೆ ಬಂದನೆಂದು ಬೌದ್ಧ ಧರ್ಮದ ಮಹಾವಂಶ ಎಂಬ ಗ್ರಂಥದಿಂದ ತಿಳಿದು ಬರುತ್ತದೆ. ಮತ್ತು ಈ ಅಶೋಕ ಮಹಾರಾಜನಿಗೆ ಬೆಂಬಲಿಸಿದ ಆತನ ಸಹೋದರನೆಂದರೆ ತಿಸ್ಯನಾಗಿದ್ದಾನೆ. ಇನ್ನು ಅಶೋಕ ಮಹಾರಾಜನನ್ನು ಏನೆಂದು ಕರಿತೀವಿ ಎಂದರೆ ವಿಶ್ವದ ಅಗ್ರಗಣ್ಯ ಚಕ್ರವರ್ತಿ ಎಂದು ಕೂಡ ನಾವು ಕರೆಯುತ್ತೇವೆ. ಈ ಅಶೋಕ ಮಹಾರಾಜರ ಆಧ್ಯಾತ್ಮಿಕ ಗುರು ಯಾರೆಂದರೆ ಉಪಗುಪ್ತ. ಇವನ ಪ್ರಧಾನಮಂತ್ರಿ ಯಾರೆಂದರೆ ರಾಧಾಗುಪ್ತ. ಇನ್ನು ಅಶೋಕನ ವೈಯಕ್ತಿಕ ಧರ್ಮ ಯಾವುದೆಂದರೆ ಅಶೋಕ ಧರ್ಮ ಆಗಿದೆ.
ಈ ಅಶೋಕನು ತನ್ನ ವಿಶಾಲವಾದ ಸಾಮ್ರಾಜ್ಯವನ್ನು ವಿವಿಧ ಪ್ರಾಂತ್ಯಗಳಾಗಿ ವಿಂಗಡಿಸಿ ಆಳ್ವಿಕೆ ನಡೆಸಿದನು. ಅವನ ರಾಜನೀತಿಗಳನ್ನು ಶಾಸನಗಳಲ್ಲಿ ಉಲ್ಲೇಖಿಸಲಾಗಿದೆ. ಇವು ನಮಗೆ ದೊರೆತಿರುವ ಮೊಟ್ಟ ಮೊದಲ ಶಾಸನಗಳಾಗಿವೆ. ಇವುಗಳಲ್ಲಿ ಅಶೋಕನ ದೇವನಾಂಪ್ರಿಯ ಪ್ರಿಯದರ್ಶಿ ಎಂಬ ಬಿರುದುಗಳು ಬಳಕೆಯಾಗಿವೆ. ಅಶೋಕ ಮಹಾರಾಜನು ಕಳಿಂಗ ಯುದ್ಧದ ನಂತರ ಆದ ಪ್ರಾಣಹಾನಿಯಿಂದ ಬದಲಾದನು. ಬುದ್ಧನು ಬೋಧಿಸಿದ ದಯೆ ಇವನನ್ನು ಪ್ರಭಾವಿಸಿತು. ನಂತರ ಅವನು ಬುದ್ಧನ ವಿಚಾರಗಳನ್ನು ದೇಶಾದ್ಯಂತ ಸಾರಿದನು. ಈ ಕಾರ್ಯಕ್ಕಾಗಿ ಧರ್ಮ ಮಹಾಮಾತ್ರನು ಈ ಅಶೋಕನು ನೇಮಿಸಿದನು. ಅಶೋಕನು ಹೊರಡಿಸಿದ ಶಾಸನಗಳಲ್ಲಿ ಧರ್ಮದ ವಿಚಾರಗಳು ವ್ಯಕ್ತವಾಗಿವೆ. ಇವು ಅಶೋಕ ಧರ್ಮವೆಂದೇ ಪ್ರಖ್ಯಾತವಾಗಿವೆ. ಇನ್ನು ಈ ಅಶೋಕನ ಅನೇಕ ಶಾಸನಗಳು ಪ್ರಾಕೃತ ಭಾಷೆಯಲ್ಲಿವೆ. ಇವುಗಳು ಬ್ರಾಹ್ಮಿ ಲಿಪಿಯಲ್ಲಿವೆ. ಅಷ್ಟೇ ಅಲ್ಲ, ಕರ್ನಾಟಕದ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿಯು ಅಶೋಕನ ಶಿಲಾಶಾಸನಗಳನ್ನು ಕೂಡ ನಾವು ಇಲ್ಲಿ ಪತ್ತೆಯಾಗಿದ್ದನ್ನು ಕಾಣುತ್ತೇವೆ. ಅಶೋಕನ ಸಾರನಾಥನ ಸ್ತಂಭದಲ್ಲಿ ವ್ಯಕ್ತವಾಗಿರುವ ಚಿಹ್ನೆಯನ್ನು ಇಂದು ನಾವು ಭಾರತದ ರಾಜ್ಯ ಲಾಂಛನವಾಗಿ ಬಳಸಿಕೊಂಡಿದ್ದೇವೆ. ಇಲ್ಲಿ ಅಶೋಕನ ಧರ್ಮದ ಬಗ್ಗೆ ನಾವು ಭಾಳಷ್ಟು ತಿಳ್ಕೊಬೇಕಾಗ್ತದೆ. ಇಲ್ಲಿ ನಾಲ್ಕು ಸಿಂಹಗಳ ಪೀಠದಲ್ಲಿ ಆಕರ್ಷಕ ಧರ್ಮಚಕ್ರದ ಸಂಬಂಧಿಸಿದಂತೆ ನಾವು ಇವು ಲಾಂಛನವನ್ನು ಕಾಣುತ್ತೇವೆ. ಇನ್ನು ಅಶೋಕನ ಕಾಲದಲ್ಲಿ ಏನೆಲ್ಲ ಬೆಳವಣಿಗೆ ಇತ್ತಂದ್ರೆ ವ್ಯಾಪಕವಾದ ವ್ಯಾಪಾರ ಹಾಗೂ ಕೃಷಿಯ ಬೆಳವಣಿಗೆಯನ್ನು ಈ ಕಾಲದೇ ಕಾಣುತ್ತೇವೆ. ಇನ್ನು ಕೃಷಿಯನ್ನು ಹೆಚ್ಚಿಸಲು ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ವಿಶೇಷ ತೆರಿಗೆ ವಿನಾಯಿತಿಗಳ ಸೌಲಭ್ಯವನ್ನು ಈ ಹಿನ್ನೆಲೆಯಲ್ಲಿ ನೀಡಲಾಗಿತ್ತು. ವಿಶಾಲ ಭೂಪ್ರದೇಶದ ಆಳ್ವಿಕೆಯನ್ನು ನಡೆಸಲು ವಿವಿಧ ಅಧಿಕಾರಿಗಳಿದ್ದರು. ಶಾಶ್ವತ ಸೈನ್ಯದ ಅಗತ್ಯವು ಅವರಿಗಿತ್ತು. ಇವೆಲ್ಲವನ್ನು ನೆರವೇರಿಸಲು ತೆರಿಗೆ ಬೇಕಾಗಿತ್ತು. ಇದೇ ಅಲ್ಲದೆ ಭೂಕಂದಾಯ ಸಹ ರಾಜನ ಮೂಲ ಆದಾಯವಾಗಿತ್ತು. ಇವುಗಳ ಸಂಗ್ರಹಣೆಯಲ್ಲಿಯೂ ವಿವಿಧ ಅಧಿಕಾರಿಗಳು ಶ್ರಮಿಸುತ್ತಿದ್ದರು. ಗೂಢಚಾರ ಮಾಹಿತಿಗಳನ್ನು ರಾಜನಿಗೆ ತಿಳಿಸುತ್ತಿದ್ದರು. ಈ ಗೂಢಚಾರಿಗಳು ವಿವಿಧ ಮಾಹಿತಿಗಳನ್ನು ರಾಜನಿಗೆ ಕೊಡ್ತಿದ್ದರು. ಇನ್ನು ನದಿ ಹಾಗೂ ಭೂ ಹಾದಿಗಳನ್ನು ನಿಯಂತ್ರಿಸುವ ಮೂಲಕ ವ್ಯಾಪಾರ ಹಾಗೂ ವಾಣಿಜ್ಯದ ಮೇಲೆ ಹತೋಟಿಯನ್ನು ಈ ಅಶೋಕ ಸಾಮ್ರಾಜ್ಯದಲ್ಲಿ ನಾವು ಕಾಣುತ್ತೇವೆ.
ಈ ಅಶೋಕ ಮಹಾರಾಜರು ಕಳಿಂಗ ಯುದ್ಧ ಮಾಡಿದರೆಂದು ತಿಳಿಸುವ ಶಾಸನವೇ 13ನೇ ಬಂಡೆಕಲ್ಲು ಶಾಸನ ಆಗಿದೆ. ಮತ್ತು ಅಶೋಕ ಮಹಾರಾಜರು ಅನೇಕ ಶಾಸನಗಳನ್ನು ಹೊರಡಿಸಿದರು. ಅದರಲ್ಲಿ ದೇವನಾಮಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥ ಹೆಸರು ಕೂಡ ಮಾತ್ರ ಇತ್ತು. ನಮಗೆ ರಾಯಚೂರು ಜಿಲ್ಲೆಯಲ್ಲಿ ದೊರೆತಕ್ಕಂಥ ಮಸ್ಕಿ ಶಾಸನದಲ್ಲಿ ದೇವನಾಮಪ್ರಿಯ ಪ್ರಿಯದರ್ಶಿ ಅಶೋಕ ಎಂದು ಶಾಸನದಲ್ಲಿ ಉಲ್ಲೇಖವಾದುದನ್ನು ನಾವು ಕಾಣುತ್ತೇವೆ. ಆಗ ನಮಗೆ ಈ ಶಾಸನವನ್ನು ಬರೆಸಿದವರು ಅಶೋಕ ಮಹಾರಾಜರಂತೆ ತಿಳಿದುಕೊಂಡೆವು. ನಂತರ ಇಲ್ಲಿ ಪ್ರಮುಖವಾಗಿ ಕರ್ನಾಟಕದಲ್ಲಿ ನಾವು 14 ಶಾಸನಗಳನ್ನು ಈ ಅಶೋಕನ ಕಾಲದಲ್ಲಿ ಕಾಣುತ್ತೀವಿ. ಅದರಲ್ಲಿ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಮತ್ತು ಸಿದ್ದಾಪುರ ಮತ್ತು ಜಟ್ಟಿಂಗ ರಾಮೇಶ್ವರ, ಕೊಪ್ಪಳ ಜಿಲ್ಲೆಯ ಗವಿಮಠ, ರಾಯಚೂರು ಜಿಲ್ಲೆಯ ಮಸ್ಕಿ, ಬಳ್ಳಾರಿ ಜಿಲ್ಲೆಯ ನಿಟ್ಟೂರು ಮತ್ತು ಯಾದಗಿರಿ ಜಿಲ್ಲೆಯ ಸನ್ನತಿ. ಕರ್ನಾಟಕದಲ್ಲಿ ದೊರೆತ ಅಶೋಕನ ಮೊಟ್ಟ ಮೊದಲ ಶಾಸನ ಚಿತ್ರದುರ್ಗ ಜಿಲ್ಲೆಯ ಬ್ರಹ್ಮಗಿರಿ ಶಾಸನವಾಗಿದೆ. ಅಷ್ಟೇ ಅಲ್ಲ, ಕರ್ನಾಟಕದಲ್ಲಿ ಅಶೋಕನ ದೊಡ್ಡ ಶಾಸನ ಯಾವುದೆಂದರೆ ಅದು ಸನ್ನತಿ ಶಾಸನವಾಗಿದೆ. ಈ ರೀತಿಯಾಗಿ ನಾವು ಈ ಅಶೋಕ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳಬಹುದಾಗಿದೆ. ಈ ಅಶೋಕ ಮಹಾರಾಜರು ಯಾವ ರೀತಿ ಆಡಳಿತ ಮಾಡಿದರು ಮತ್ತು ಇವರ ಶಾಸನಗಳು ಯಾವುವು ಎಲ್ಲವನ್ನು ತಿಳಿದುಕೊಂಡೆವು. ಈಗ ನಂತರ ನಾವು ಕುಶಾಣ ಸಾಮ್ರಾಜ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಗ್ರೀಕರ ನಂತರ ಭಾರತೀಯ ಚರಿತ್ರೆ ಹಾಗೂ ಸಂಸ್ಕೃತಿಯ ಮೇಲೆ ಪ್ರಭಾವ ಬೀರಿದವರೇ ಕುಶಾಣರು. ಇವರು ಬೌದ್ಧ ಧರ್ಮಕ್ಕೆ ವಿಶೇಷ ಪ್ರೋತ್ಸಾಹವನ್ನು ನೀಡಿದರು. ಅದರಲ್ಲಿ ಮಹಾಯಾನ ಪಂಥವು ಅವರ ಆಶ್ರಯದಲ್ಲಿ ಹೆಚ್ಚಿನ ಪ್ರೋತ್ಸಾಹವನ್ನು ಪಡೆಯಿತು. ಇನ್ನು ಗಾಂಧಾರ ಶಿಲ್ಪಕಲೆಯು ಈ ಕುಶಾಣರಿಂದ ವಿಕಸಿತಗೊಂಡಿತ್ತು, ಅಂದ್ರೆ ಪ್ರಸಿದ್ಧಿಯನ್ನು ಪಡೆದಿತ್ತು. ಮೌರ್ಯ ಸಾಮ್ರಾಜ್ಯದ ನಂತರ ನಾವು ಕಾಣುವ ಇನ್ನೊಂದು ಪ್ರಮುಖ ರಾಜಮನೆತನವೆಂದರೆ ಈ ಕುಶಾಣ ರಾಜಮನೆತನವಾಗಿದೆ. ಕುಶಾಣರು ಮಧ್ಯ ಏಷ್ಯಾದಿಂದ ಭಾರತಕ್ಕೆ ವಲಸೆ ಬಂದ ಅಲೆಮಾರಿ ಜನಾಂಗದವರಾಗಿದ್ದಾರೆ. ಇವರು ಯೂಚಿ ಸಂತತಿಯವರು. ಇದೇ ಸಮಯದಲ್ಲಿ ಶಕರು ಹಾಗೂ ಪಾರ್ಥಿಯನರು ವಾಯುವ್ಯ ಭಾಗದಲ್ಲಿ ನೆಲೆಸಿದ್ದ ವಿದೇಶಿ ಸಮುದಾಯಗಳಾಗಿದ್ದವು. ಕುಶಾಣರು ಈ ಶಕ ಮತ್ತು ಪಾರ್ಥಿವರನ್ನು ಸೋಲಿಸಿ ಗಾಂಧಾರ ಪ್ರದೇಶದಲ್ಲಿ ನೆಲೆಸಿದರು. ಕುಶಾಣರು ಮೂಲತಃ ಚೀನಾದ ಯೂಚಿ ಬುಡಕಟ್ಟಿಗೆ ಸೇರಿದ ಜನಾಂಗ. ಆರಂಭದಲ್ಲಿ ಯೂಚಿಗಳು ಅಂದರೆ ಯೂಚಿಗಳಲ್ಲಿ ಉಪ್ಸಿ, ತುಪ್ಪ, ಕುಲಿಶಾಂಗ, ಇಲಿಯಾನ ಮತ್ತು ಕ್ರಿಶಾಂಗ ಎಂಬ 5 ಪಂಗಡಗಳಿದ್ದವು. ಅದರಲ್ಲಿ ಕಿಶಾಂಗ ಪದವೇ ಪ್ರಸಿದ್ಧಿಯಾಗಿ ಕುಶಾಣ ಎಂಬ ಹೆಸರು ಪಡೆಯಿತು. ಇನ್ನು ಕ್ರಿಶಾಂಗ್ ಪಂಗಡದ ನಾಯಕನಾದಂಥ ಒಂದನೇ ಕುಜಲ್ ಕಡ್ ಪಿಸಸ್ ಈ 5 ಪಂಗಡಗಳನ್ನು ಒಟ್ಟುಗೂಡಿಸಿ ಕುಶಾಣ ಮನೆತನದ ಸ್ಥಾಪಕನಾದನು.
ಈಗ ಒಂದನೇ ಕುಜಲ್ ಕಡ್ಫಿಸಸ್ನ ಬಗ್ಗೆ ತಿಳಿದುಕೊಳ್ಳೋಣ. ಈತನ ಅಧಿಕಾರ ಅವಧಿಯು ಕ್ರಿಸ್ತ ಶಕ 15ರಿಂದ ಪ್ರಾರಂಭವಾಗಿ 65ರವರೆಗೆ ಕೊನೆಗೊಳ್ಳುತ್ತದೆ. ಈತನು ಇಂಡೋ ಗ್ರೀಕರು, ಪಾರ್ಥಿಯನರು, ಶಕರನ್ನು ಸೋಲಿಸಿ ಅಫ್ಘಾನಿಸ್ತಾನ, ತಕ್ಷಶಿಲೆ, ಪೇಶಾವರ, ಸಿಂಧ್ ಮತ್ತು ಪಂಜಾಬ್ ಪ್ರಾಂತ್ಯಗಳನ್ನು ವಶಪಡಿಸಿಕೊಳ್ಳುತ್ತಾನೆ. ಈತನ ರಾಜಧಾನಿಯು ಪೇಶಾವರ ಅಥವಾ ಪುರುಷಪುರ ಆಗಿತ್ತು. ಈತನು ಬೌದ್ಧಮತಿಯಾಗಿದ್ದನು. ಆದರೂ ರೋಮನ್ ಮಾದರಿಯಲ್ಲಿ ದಿನಾರ್ ಎಂಬ ತಾಮ್ರದ ನಾಣ್ಯಗಳನ್ನು ಚಲಾವಣೆಗೆ ತಂದಿದ್ದನು. ಈಗ ಎರಡನೇ ಕುಜಲ್ ಕಡ್ಫಿಸಸ್ನ ಬಗ್ಗೆ ತಿಳಿಯೋಣ. ಈತನ ಅಧಿಕಾರಾವಧಿಯು ಕ್ರಿಸ್ತ ಶಕ 65ರಿಂದ ಸ್ಟಾರ್ಟಾಗಿ 78ರವರೆಗೆ ಮುಗಿಯುತ್ತದೆ. ಈತನು ಒಂದನೇ ಕುಜಲ್ ಕಡ್ಫಿಸಸನ ಮಗನಾಗಿದ್ದಾನೆ. ಇನ್ನು ಭಾರತದ ಭೂಪ್ರದೇಶಗಳನ್ನು ಗೆದ್ದ ಮೊದಲ ಕುಶಾಣರ ಅರಸನೆಂದರೆ ಆತನೇ ಎರಡನೇ ಕುಜಲ್ ಕಡ್ಫಿಸಸ್ ಆಗಿದ್ದಾನೆ. ಈತನು ತಂದೆಗಿಂತಲೂ ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿದ್ದು ಶಿವನ ಆರಾಧಕನಾಗಿದ್ದನು. ಅಷ್ಟೇ ಅಲ್ಲ, ಭಾರತಕ್ಕೆ ಶುದ್ಧ ಬಂಗಾರದ ನಾಣ್ಯಗಳನ್ನು ಪರಿಚಯಿಸಿದ ಮೊಟ್ಟ ಮೊದಲ ಅರಸನೆಂದರೆ ಎರಡನೇ ಕುಜಲೆ ಕಡ್ಫಿಸಸ್ ಆಗಿದ್ದಾನೆ. ಈತನನ್ನು ವೀಮ್ ಕಡ್ಫಿಸಸ್ ಕೂಡ ಎಂದು ಕರೆಯುತ್ತಾರೆ. ಈತನಿಗೆ ಸಮಗ್ರ ಪ್ರಪಂಚದ ಒಡೆಯ ಅಥವಾ ತ್ರೈಲೋಕೇಶ್ವರ, ರಾಜರ ರಾಜ ಮತ್ತು ಮಹೇಶ್ವರ ಎಂಬ ಬಿರುದುಗಳಿದ್ದವು. ಈ ವೀಮ್ ಕಡ್ಫಿಸಸ್ ನಂತರ ಅಧಿಕಾರಕ್ಕೆ ಬಂದವನೇ ಕನಿಷ್ಕ. ಈ ಕನಿಷ್ಕ ರಾಜನ ಬಗ್ಗೆ ಸ್ವಲ್ಪ ತಿಳಿಯೋಣ. ಈತನ ಅಧಿಕಾರಾವಧಿಯು ಕ್ರಿಸ್ತ ಶಕ 78ರಲ್ಲಿ ಸ್ಟಾರ್ಟಾಗಿ 120ರವರೆಗೆ ಮುಗಿಯುತ್ತದೆ. ಕುಶಾಣರ ಪ್ರಸಿದ್ಧ ದೊರೆಯೆಂದೇ ಪ್ರಖ್ಯಾತನಾಗಿದ್ದಾನೆ. ಕ್ರಿಸ್ತ ಶಕ 78ರಲ್ಲಿ ಶಕ ವರ್ಷವನ್ನು ಆರಂಭಿಸಿದವನು ಕನಿಷ್ಕನಾಗಿದ್ದಾನೆ. ವೀಮ್ ಕಡ್ಫಿಸಸನ ನಂತರ ಅಧಿಕಾರಕ್ಕೆ ಬಂದವನೇ ಈ ಕನಿಷ್ಕ ಮಹಾರಾಜನಾಗಿದ್ದಾನೆ. ಇವನ ಆಳ್ವಿಕೆಯಡಿಯಲ್ಲಿ ಕುಶಾಣರ ಮನೆತನವು ವ್ಯಾಪಕವಾಗಿ ಬೆಳೆಯಿತು. ಇವನು ಸಾಲಿನ ಶಕ 78ರಲ್ಲಿ ರಾಜ್ಯಾಳ್ವಿಕೆಯನ್ನು ಪ್ರಾರಂಭಿಸಿ ಹೊಸ ಯುಗವೊಂದಕ್ಕೆ ನಾಂದಿ ಹಾಡಿದನು. ಇದನ್ನು ಶಕಯುಗವೆಂದೇ ಕರೆಯುತ್ತಾರೆ. ಭಾರತದಲ್ಲಿ ಕನಿಷ್ಕನ ಆಳ್ವಿಕೆಯ ವ್ಯಾಪ್ತಿಯು ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸಿನವರೆಗೆ ಹರಡಿತು. ಮಧ್ಯ ಏಷ್ಯಾವನ್ನು ಒಳಗೊಂಡ ಇವನ ಆಳ್ವಿಕೆಯು ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿತ್ತು. ಪುರುಷಪುರ ಕನಿಷ್ಕನ ರಾಜಧಾನಿಯಾಗಿತ್ತು. ಇವನ ಕಾಲದ ಮತ್ತೊಂದು ಮುಖ್ಯ ನಗರ ಮಥುರಾ.
ಕನಿಷ್ಕನು ಬೌದ್ಧ ಧರ್ಮಕ್ಕೆ ನೀಡಿದ ಆಶ್ರಯದಿಂದಾಗಿ ಅದು ಮತ್ತಷ್ಟು ಸಮೃದ್ಧಿಯಿಂದ ಬೆಳೆಯಲು ಸಾಧ್ಯವಾಯಿತು. ನಾಗಾರ್ಜುನ, ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರನ್ನು ಇವನ ಕಾಲದಲ್ಲಿ ಕಾಣುತ್ತೇವೆ. ನಾಲ್ಕನೆಯ ಬೌದ್ಧ ಸಮ್ಮೇಳನವನ್ನು ಕಾಶ್ಮೀರದಲ್ಲಿ ಕನಿಷ್ಕನ ನೇತೃತ್ವದಲ್ಲಿ ನಡೆಸಲಾಯಿತು. ಈತನು ಅಶೋಕನ ರೀತಿಯಲ್ಲೇ ಬೌದ್ಧ ಧರ್ಮ ಪ್ರಚಾರಕ್ಕೆ ಮಧ್ಯ ಏಷ್ಯಾ ಹಾಗೂ ಚೀನಾಗಳಿಗೆ ನಿಯೋಗಗಳನ್ನು ಕಳಿಸಿದನು. ಇವನ ಕಾಲದಲ್ಲಿ ಕಲೆ ಮತ್ತು ವಾಸ್ತುಶಿಲ್ಪವೂ ಸಹ ಪ್ರೋತ್ಸಾಹವನ್ನು ಪಡೆಯಿತು. ಕುಶಾಣರ ಅರಸರಲ್ಲಿ ಪ್ರಸಿದ್ಧನಾದಂಥ ಈ ಕನಿಷ್ಕ ಮಹಾರಾಜನ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇವರು ಕ್ರಿಸ್ತ ಶಕ 78ರಲ್ಲಿ ಅಧಿಕಾರಕ್ಕೆ ಬಂದು ನಂತರ 120ರಲ್ಲಿ ಇವರ ಆಡಳಿತವು ಕೊನೆಗೊಳ್ಳುತ್ತದೆ. ಇವರು ಕ್ರಿಸ್ತ ಶಕ 78ರಲ್ಲಿ ಶಕವರ್ಷವನ್ನು ಆರಂಭಿಸಿದರು. ಅಷ್ಟೇ ಅಲ್ಲ, ಚೀನಾದ ಅರಸ ಶಾನ್ ಯಾಂಗನನ್ನು ಸೋಲಿಸಿ ಅವನ ವಶದಲ್ಲಿದ್ದಂಥ ಕುರ್ಸಾನ, ಯಾರ್ಕುಂದ ಮತ್ತು ಕೋತಾನ ಎಂಬ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಚೀನಾಕ್ಕೆ ನೀಡುತ್ತಿರುವ ಕಪ್ಪ ಕಾಣಿಕೆಯನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಾನೆ. ಇನ್ನು ಮಗಧ ರಾಜಧಾನಿ ಪಾಟಲಿಪುತ್ರದ ಮೇಲೆ ದಾಳಿ ಮಾಡಿ ಅಶ್ವಘೋಷ ಎಂಬ ಸಾಹಿತಿಯನ್ನು ಅಪಹರಿಸಿಕೊಂಡು ಬರುತ್ತಾನೆ. ಅಷ್ಟೇ ಅಲ್ಲ, ಕ್ರಿಸ್ತ ಶಕ 102ರಲ್ಲಿ ಕಾಶ್ಮೀರದಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ ಏರ್ಪಡಿಸಿ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ತನ್ನ ಸೈನಿಕರನ್ನು Indonesia, Malaysia, Tibet, Bhutan, Nepal, China, ಉತ್ತರ ಕೊರಿಯಾ ಮತ್ತು ಜಪಾನ್ ರಾಷ್ಟ್ರಗಳಿಗೆ ಕಳಿಸಿದನು. ಅದಕ್ಕಾಗಿ ಇವನನ್ನು ಮೂರನೇ ಬುದ್ಧ ಮತ್ತು ಎರಡನೇ ಅಶೋಕ ಎಂದು ಕೂಡ ಕರೆಯುತ್ತಾರೆ. ಕನಿಷ್ಕ ಭಾರತಕ್ಕೆ ಮೊಟ್ಟ ಮೊದಲ ಬಾರಿಗೆ ಬೂಟ್ ಮತ್ತು ಟೋಪಿಗಳನ್ನು ಪರಿಚಯಿಸಿದನು. ಆಸ್ಥಾನದಲ್ಲಿದ್ದ ಪ್ರಸಿದ್ಧ ವೈದ್ಯರು ಚರಕ ಮತ್ತು ಸುಶ್ರುತ. ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಾಹಿತಿಗಳು ವಸುಮಿತ್ರ, ಅಶ್ವಘೋಷ, ಒಂದನೇ ನಾಗಾರ್ಜುನ, ಎರಡನೇ ನಾಗಾರ್ಜುನ ಮತ್ತು ವಾಗ್ಭಟರಾಗಿದ್ದಾರೆ. ಈತನಿಗೆ ಕೈಸರ್ ಮತ್ತು ಸೀಸರ್, ಇನ್ನು ದೇವಪುತ್ರ, ಮಹಾರಾಜಾಧಿರಾಜ ಎಂಬ ಬಿರುದುಗಳಿದ್ದವು. ಕ್ರಿಸ್ತ ಶಕ 120ರಲ್ಲಿ ತನ್ನ ಎರಡನೇ ದಾಳಿ ಚೀನಾದ ಮೇಲೆ ಮಾಡಬೇಕೆಂದಾಗ ತನ್ನ ಸೈನಿಕರಿಂದಲೇ ವಿಷಪ್ರಾಶನಕ್ಕೆ ಒಳಗಾಗಿ ಮರಣ ಹೊಂದಿದನು. ಕನಿಷ್ಕನ ನಂತರ ಹುವಿಷ್ಕ, ಎರಡನೇ ಕನಿಷ್ಕ ಮತ್ತು ವಸುದೇವ ಎಂಬ ಅರಸರು ಆಡಳಿತ ಮಾಡಿದರು. ಇನ್ನು ಕುಶಾಣರ ಕೊನೆಯ ದೊರೆ ಯಾರೆಂದರೆ ಅವನೇ ವಸುದೇವ ಎಂದು ಕರೆಯುತ್ತೇವೆ. ಈಗ ನಾವು ಬೌದ್ಧ ಮಹಾಸಮ್ಮೇಳನಗಳು ಇದರ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಥಮ ಸಮ್ಮೇಳನವು ಅಜಾತಶತ್ರು ಎಂಬ ರಾಜನ ಆಶ್ರಯದಲ್ಲಿ ರಾಜಗೃಹ ಎಂಬ ಪಟ್ಟಣದಲ್ಲಿ ಮಹಾಕಾಶ್ಯಪನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಇನ್ನು ಎರಡನೇ ಸಮ್ಮೇಳನ ಕಾಲಾಶೋಕ ಇದ್ದ, ಆತನ ಸಂದರ್ಭದಲ್ಲಿ ವೈಶಾಲಿಯಲ್ಲಿ ನಡೀತದ. ಇದರ ಅಧ್ಯಕ್ಷತೆ ಸಬ್ಕಾಮಿಯವರಾಗಿರ್ತಾರೆ. ಇನ್ನು ಮೂರನೇ ಸಮ್ಮೇಳನವು ಪ್ರಸಿದ್ಧರಾದ ರಾಜ ಎಂದರೆ ಅಶೋಕ. ಈ ಅಶೋಕನ ಕಾಲದಲ್ಲಿ ಮೂರನೇ ಸಮ್ಮೇಳನವು ಪಾಟಲಿಪುತ್ರದಲ್ಲಿ ನಡೀತದೆ. ಇದರ ಅಧ್ಯಕ್ಷತೆಯನ್ನು ವಹಿಸಿದವರು ಮೊಗ್ಗಲಿ ಪುತ್ರ ತಿಷ್ಯನಾಗಿದ್ದಾನೆ. ನಂತರ ನಾವು ನಾಲ್ಕನೆಯ ಬೌದ್ಧ ಸಮ್ಮೇಳನವನ್ನು ಕಾಣುತ್ತೇವೆ. ಈ ನಾಲ್ಕನೆಯ ಬೌದ್ಧ ಸಮ್ಮೇಳನದ ಆಶ್ರಯದಾತ ಯಾರೆಂದರೆ ಕನಿಷ್ಕನಾಗಿದ್ದನು. ಈ ಕನಿಷ್ಕನು ಕುಂಡಲಿವನ ಎಂಬ ಪ್ರದೇಶದಲ್ಲಿ, ಎಂಬ ಸ್ಥಳದಲ್ಲಿ ಈ ನಾಲ್ಕನೇ ಬೌದ್ಧ ಸಮ್ಮೇಳನ ನಡೆಸ್ತಾನೆ. ಆಗ ಅಧ್ಯಕ್ಷತೆಯಾದವರು ವಸುಮಿತ್ರ ಆಗಿದ್ದರು. ಈ ರೀತಿಯಾಗಿ ನಾವು ಬೌದ್ಧ ಸಮ್ಮೇಳನಗಳನ್ನು ನೋಡಬಹುದಾಗಿದೆ. ಈಗ ಕೊನೆಯದಾಗಿ ಅಭ್ಯಾಸ ಪ್ರಶ್ನೆಗಳ ಬಗ್ಗೆ ಕೂಡ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಮೊದಲನೇದಾಗಿ ಪ್ರಶ್ನೆಗಳು ಯಾವ ರೀತಿಯಾಗಿವೆ ಅಂದರೆ, ಬಿಟ್ಟ ಸ್ಥಳ ತುಂಬಿರಿ ಅಂದ್ರೆ ಈ ಕೆಳಕಂಡ ವ್ಯಾಖ್ಯೆಗಳನ್ನು ಸೂಕ್ತ ಪದಗಳಿಂದ ಪೂರ್ಣಗೊಳಿಸಿ ಅಂತಕ್ಕಂಥ ನಮಗೆ ವ್ಯಾಖ್ಯೆಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ಹೀಗಿದೆ, ಚಾಣಕ್ಯನು ಡ್ಯಾಶ್ ಎಂದು ಪ್ರಖ್ಯಾತನಾದನು. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ, ಯಾರು ಹೇಳ್ತಾರೆ ಅಂತ ಬೇಗ ಬೇಗ ಉತ್ತರ ಮಾಡಿ. ಸರಿಯಾದ ಉತ್ತರ ಚಾಣಕ್ಯನು ವಿಷ್ಣುಗುಪ್ತ ಅಥವಾ ಕೌಟಿಲ್ಯನೆಂದೇ ಪ್ರಸಿದ್ಧನಾಗಿದ್ದನು. ಇನ್ನು ಮೌರ್ಯರ ರಾಜಧಾನಿ ಯಾವುದು? ನೋಡಿ ಎಷ್ಟು ಈಸಿ ಕ್ವಶನ್ ಕೇಳಿದಾರೆ ಅವರು. ಮೌರ್ಯರ ರಾಜಧಾನಿ ಯಾವುದಂತ ಉತ್ತರ ಬೇಗ ಬೇಗ ಕಮೆಂಟ್ ಮಾಡಿ. ಮೌರ್ಯರ ರಾಜಧಾನಿ ಪಾಟಲಿಪುತ್ರ ಆಗಿತ್ತು. ಇನ್ನು ಕುಶಾಣರ ರಾಜಮನೆತನದ ಸ್ಥಾಪಕ ಯಾರು? ಉತ್ತರ ಕುಜಲ್ಕಾಡ್ ಪೀಸಸ್ ಆಗಿದೆ. ಅಂದರೆ ಒಂದನೇ ಕುಜಲ್ಕಾಡ್ ಪೀಸಸ್ ಈ ಕುಶಾಣರ ರಾಜಮನೆತನ ಸ್ಥಾಪಕ. ಇನ್ನು ಕನಿಷ್ಕನ ರಾಜಾಳ್ವಿಕೆಯ ಹೊಸ ಯುಗವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಶಕಯುಗ ಅಂತೇಳಿ ನಾವು ಕ್ರಿಸ್ತ ಶಕ 78ರಲ್ಲಿ ಈ ಕನಿಷ್ಕನು ಹೊಸ ಒಂದು ಯುಗವನ್ನು ಆರಂಭ ಮಾಡ್ತಾನೆ, ಅದನ್ನೇ ಶಕಯುಗ ಅಂತ ಕರಿತೀವಿ. ನಂತರ ಸಂಕ್ಷಿಪ್ತವಾಗಿ ಉತ್ತರಿಸಿ ಅಂತ ಕೊಟ್ಟರೆ ಇದಕ್ಕೆ ಅಶೋಕನ ಕಾಲದ ಪ್ರಮುಖ ನಗರಗಳನ್ನು ತಿಳಿಸಿ ಅಂತ ಕೇಳ. ಅಶೋಕನ ಕಾಲದ ಪ್ರಮುಖ ನಗರಗಳೆಂದರೆ ಮೌರ್ಯರ ರಾಜಧಾನಿಯಾದ ಪಾಟಲಿಪುತ್ರ, ತಕ್ಷಶಿಲಾ, ಉಜ್ಜಯಿನಿ, ಕಳಿಂಗ ಹಾಗೂ ಸುವರ್ಣಗಿರಿಯಾಗಿವೆ. ಅಶೋಕನ ಕಾಲದ ಆಡಳಿತ ಬಗ್ಗೆ ವಿವರಣೆ ಕೊಡಿರಿ ಅಂತಕ್ಕಂಥ ಪ್ರಶ್ನೆಯಾಗಿದೆ. ಈ ಪ್ರಶ್ನೆಗೆ ಉತ್ತರ ಈ ರೀತಿಯಾಗಿದೆ.
ವ್ಯಾಪಕವಾದ ವ್ಯಾಪಾರ ಹಾಗೂ ಕೃಷಿಯ ಬೆಳವಣಿಗೆಯನ್ನು ಈ ಕಾಲದಲ್ಲಿ ಕಾಣುತ್ತೇವೆ. ಕೃಷಿಯನ್ನು ಹೆಚ್ಚಿಸಲು ಸರ್ಕಾರ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿತ್ತು. ವಿಶೇಷ ತೆರಿಗೆ ವಿನಾಯಿತಿಗಳ ಸೌಲಭ್ಯವನ್ನು ಈ ಹಿನ್ನೆಲೆಯಲ್ಲಿ ನೀಡಲಾಗಿತ್ತು. ವಿಶಾಲ ಭೂಪ್ರದೇಶದ ಆಳ್ವಿಕೆಯನ್ನು ನಡೆಸಲು ವಿವಿಧ ಅಧಿಕಾರಿಗಳು ವರ್ಗವಿತ್ತು. ಶಾಶ್ವತ ಸೈನ್ಯದ ಅಗತ್ಯವೂ ಅವರಿಗಿತ್ತು. ಇವೆಲ್ಲವನ್ನು ನೆರವೇರಿಸಲು ತೆರಿಗೆ ಬೇಕಾಗಿತ್ತು. ಅದಕ್ಕೆ ಅವರು ಭೂ ಕಂದಾಯ ಸಹ ರಾಜನ ಮೂಲ ಆದಾಯವಾಗಿ ಪರಿಗಣಿಸಿರಿಂದ ಕಂದಾಯವನ್ನು ಸಂಗ್ರಹಣೆ ಮಾಡುತ್ತಿದ್ದರು. ಕುಶಾಣರು ಯಾವ ಸಂತತಿಗೆ ಸೇರಿದವರು? ಸರಿಯಾದ ಉತ್ತರ, ಕುಶಾಣರು ಯೂಚಿ ಬುಡಕಟ್ಟು ಜನಾಂಗದ ಸಂತತಿಗೆ ಸೇರಿದವರಾಗಿದ್ದಾರೆ. ಕೊನೆಯ ಪ್ರಶ್ನೆ ಹೀಗಿದೆ: ಕನಿಷ್ಕನ ಸಾಮ್ರಾಜ್ಯದ ವಿಸ್ತರಣೆ ಎಲ್ಲಿಯವರೆಗೆ ಹರಡಿತು? ಅಂದರೆ ಕನಿಷ್ಕನ ಸಾಮ್ರಾಜ್ಯವು ಎಲ್ಲಿಂದ ಎಲ್ಲಿಗೆ ಹರಡಿತು ಅಂತ ಕ್ವಶನ್ ಕೇಳಲಾಗಿದೆ. ಸರಿಯಾದ ಉತ್ತರ, ಭಾರತದಲ್ಲಿ ಕನಿಷ್ಕನ ಸಾಮ್ರಾಜ್ಯವು ದಕ್ಷಿಣದ ಸಾಂಚಿ ಹಾಗೂ ಪೂರ್ವದ ಬನಾರಸಿನವರೆಗೆ ಹರಡಿತ್ತು. ಹಾಗೂ ಮಧ್ಯ ಏಷ್ಯಾವನ್ನು ಒಳಗೊಂಡ ಇವನ ಆಳ್ವಿಕೆಯು ವಿಶಾಲವಾದ ಸಾಮ್ರಾಜ್ಯವನ್ನು ಹೊಂದಿತ್ತು. ಪುರುಷಪುರವು ಕನಿಷ್ಕನ ರಾಜಧಾನಿಯಾಗಿತ್ತು. ಇವನ ಕಾಲದ ಮತ್ತೊಂದು ಮುಖ್ಯ ನಗರವೆಂದರೆ ಅದು ಮಥುರಾ ನಗರವಾಗಿತ್ತು. ಇಲ್ಲಿ ತನಕ ನಾವು ಮೌರ್ಯ ಸಾಮ್ರಾಜ್ಯ ಮತ್ತು ಕುಶಾಣರ ಮನೆತನ, ಈ ಎರಡೂ ಸಾಮ್ರಾಜ್ಯಗಳ ಬಗ್ಗೆ ನಾವು ತಿಳಿದುಕೊಂಡೆವು ಮತ್ತು ಅದಕ್ಕೆ ಸಂಬಂಧಿಸಿದ ಕೆಲವೊಂದು ಪ್ರಶ್ನೆ ಉತ್ತರಗಳನ್ನು ಕೂಡ ನಾವು ಈ ವಿಡಿಯೋದಲ್ಲಿ ಚರ್ಚೆ ಮಾಡಿದೆವು. Thank you for watching my channel. Like and subscribe. ನಮ್ಮ ಚಾನಲನ್ನು BG education GK channel ಎಂದು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.